ವೀಕ್ಷಕರೇ, ಬಂಟ್ವಾಳ ತಾಲೂಕಿನ ಮೆಲ್ಕಾರ್ನಿಂದ ಮುಡಿಪುವರೆಗೆ, ಸಾಧಾರಣ ಮೆಲ್ಕಾರು ಮಾರ್ಗವಾಗಿ ಅಂದ್ರೆ ಮಾರ್ನಬೈಲಿನಿಂದ ಮುಡಿಪುವರೆಗೆ ರಸ್ತೆ ಹೇಗಿದೆ ಅಂತಂದ್ರೆ ಯಮಲೋಕಕ್ಕೆ ದಾರಿಯನ್ನ ಮಾಡಿಕೊಟ್ಟಂತಿದೆ. ಇನ್ನು ದ್ವಿಚಕ್ರ ವಾಹನ ಸವಾರರಂತೂ ಕೂಡ ಈ ಒಂದು ರಸ್ತೆಯಲ್ಲಿ ಸಂಚರಿಸಬೇಕಾದ್ರೆ ತನ್ನ ಜೀವನ ಪಣಕ್ಕಿಟ್ಟು ಸಂಚರಿಸಬೇಕನ್ನುವಂಥ ಅನಿವಾರ್ಯತೆ ಎದುರಾಗಿರುವಂಥದ್ದು. ಜೊತೆಗೆ ರಸ್ತೆಯಲ್ಲಿರುವಂಥ ಗುಂಡಿಗಳು ಹೇಗಿದೆ ಅಂತಂದ್ರೆ ಸಾವನ್ನೇ ಸ್ವಾಗತಿಸುವಂತಿದೆ. ಹಾಗಾದ್ರೆ ಈ ರಸ್ತೆ ಹೇಗಿದೆ? ಇನ್ನು ನಿನ್ನೆ ಕೂಳೂರಿನಲ್ಲಿ ನಡೆದಂಥ ಅಪಘಾತ ಏನಿದೆ, ಅದೇ ರೀತಿ ಅಪಘಾತ ಇಲ್ಲಿ ನಡೆದು ಒಂದು ಜೀವ ಹೋದ್ಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ? ರಸ್ತೆ ಹೇಗಿದೆ ಒಂದ್ಸರಿ ನೀವು ಕೂಡ ನೋಡ್ಕೊಂಡು ಬನ್ನಿ.
ಬಂಟ್ವಾಳ ತಾಲೂಕಿನ ಮೆಲ್ಕಾರ್ನಿಂದ ಮುಡಿಪು ಅಂದರೆ ಮಾರ್ನಬೈಲಿನಿಂದ ಮುಡಿಪುವರೆಗೆ ಸಂಪೂರ್ಣವಾಗಿ ರಸ್ತೆ ಕೆಟ್ಟು ಹೋಗಿದೆ. ಇತ್ತ ಅಧಿಕಾರಿಗಳು ಮಾತ್ರ ನಿದ್ದೆಗೆ ಜಾರಿದ್ದಾರೆ. ರಸ್ತೆಯಲ್ಲಿರುವ ಗುಂಡಿಗಳು ಯಮಲೋಕವನ್ನೇ ತೋರಿಸುವಂತಿದೆ. ದ್ವಿಚಕ್ರ ವಾಹನ ಸವಾರರು ಪ್ರತಿದಿನ ಈ ರಸ್ತೆಯಲ್ಲಿ ಸಂಚರಿಸಬೇಕಾದರೆ ಜೀವ ಪಣಕ್ಕಿಟ್ಟು ಹೋಗಬೇಕಾದ ಅನಿವಾರ್ಯತೆ ಎದುರಾಗಿದೆ. ಮಂಗಳೂರು ವಿಶ್ವವಿದ್ಯಾನಿಲಯದ ಮತ್ತು ಇನ್ಫೋಸಿಸ್ ಸಂಪರ್ಕಿಸುವ ರಸ್ತೆ ಇದಾಗಿದ್ದು, ಇನ್ನು ದೇರಳಕಟ್ಟೆಯಲ್ಲಿ ಪ್ರಮುಖ ಆಸ್ಪತ್ರೆಗಳನ್ನು ಸಂಪರ್ಕಿಸುವ ರಸ್ತೆ ಇದಾಗಿದೆ. ದಿನದಲ್ಲಿ ಎಷ್ಟು ಆಂಬ್ಯುಲೆನ್ಸ್ಗಳು ಈ ರಸ್ತೆಯಲ್ಲಿ ಸಂಚರಿಸುತ್ತದೆ. ಇವೆಲ್ಲವೂ ಅಧಿಕಾರಿಗಳ ಗಮನಕ್ಕೆ ಬಂದಿದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಗಾಢವಾದ ನಿದ್ದೆಗೆ ಜಾರಿದ್ದಾರೆ. ಇನ್ನು ಬಂಟ್ವಾಳ ತಾಲೂಕಿನ ಶಾಸಕರಾದ ರಾಜೇಶ್ ನಾಯ್ಕ್ ಹಾಗೂ ಸಜೀಪ ನಡುವಿನಿಂದ ಮುಡಿಪು ಉಳ್ಳಾಲ ತಾಲೂಕು ಆದ ಕಾರಣ ಯುಟಿ ಖಾದರ್ ಅವರಿಗೂ ಸಂಬಂಧಿಸಿದೆ. ಎಷ್ಟೇ ಬಾರಿ ಮನವಿ ಮಾಡಿದರೂ ಇದನ್ನು ಸರಿಪಡಿಸುವ ಕೆಲಸ ಆಗಿಲ್ಲ ಎಂದು ಜನರು ಹಾಗೂ ಊರಿನ ಪ್ರಮುಖರು ಆಕ್ರೋಶ ಹೊರಹಾಕಿದ್ದಾರೆ. ಜೀವ ಹೋದ ಮೇಲೆ ಅಧಿಕಾರಿಗಳು, ಶಾಸಕರು ಎಚ್ಚೆತ್ತುಕೊಳ್ತಾರಾ ಎಂದು ಕಾದು ನೋಡಬೇಕಾಗಿದೆ.
ನೀವು ಕೂಡ ರಸ್ತೆ ಹೇಗಿದೆ ಅಂತ ನೋಡ್ಕೊಂಡಿದ್ದೀರಾ. ಇನ್ನು ಇದ್ರ ಬಗ್ಗೆ ಇನ್ನಷ್ಟು ಮಾತಾಡ್ಲಿಕ್ಕೆ ನಮ್ಮ ಜೊತೆ ಸಜಿಪಮೂಡ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಅಬ್ದುಲ್ ಕರೀಂ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನೀವೇ ನೋಡ್ತಾ ಇದ್ದೀರಾ, ಕೂಲೂರಿನಲ್ಲೂ ಕೂಡ ನಿನ್ನೆ ಒಂದು ಜೀವ ಹೋಗಿದೆ. ಆನಂತರ ಸಹ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅದರ ಡಾಮರೀಕರಣ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಈ ರಸ್ತೆಯ ಹೊಂಡಗಳಂತೂ ಸಾವನ್ನ ಸ್ವಾಗತಿಸುವಂತ ರೀತಿಯಲ್ಲಿದೆ. ಇದ್ರ ಬಗ್ಗೆ ಹೇಳೋದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಸರ್, ನಾನು ಸಜಿಪಮೂಡ ಗ್ರಾಮ ಪಂಚಾಯತ್ ಮೆಂಬರ್. ನಮ್ಮ ಏರಿಯಾದಲ್ಲಿ ಮಾರ್ನಬೈಲಿಂದ ಸಾಧಾರಣ ಮುಡಿಪುವರೆಗೆ ಎಲ್ಲ ರಸ್ತೆ ಗುಂಡಿ ಬಿದ್ದು ಗುಂಡಿಯಲ್ಲಿ ಮಣ್ಣು ಜನಗಳಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಆ ಥರ ಆಗಿದೆ. ಈಗ ಮೊನ್ನೆ ಒಂದು ರಸ್ತೆ ಗುಂಡಿಗೆ ಬಿದ್ದು ಒಂದು ಜೀವ ಹೋಗಿದೆ. ಅದೇ ರೀತಿ ನಮ್ಮಲ್ಲಿ ಸಹ ಹಾಗೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಆದ ಕಾರಣ ಆ ರಸ್ತೆಗೆ ನಿಮ್ಮ TV ಮಾಧ್ಯಮದ ಮುಖಾಂತರ ಆದರೂ ನಮಗೆ ಅದಕ್ಕೆ ಒಂದು ಶಾಶ್ವತ ಒಂದು ಪರಿಹಾರ, ಆ ರಸ್ತೆಗೆ ಒಂದು ಡಾಮರೀಕರಣ ಆಗುವಂಥ ಒಂದು ವ್ಯವಸ್ಥೆಯನ್ನು ನಿಮ್ಮ ಮಾಧ್ಯಮದ ಮುಖಾಂತರ ಆಗಲಿ ಅಂತ ನಾವು ನಿಮ್ಮ ಹತ್ರ ಕೇಳ್ತೇವೆ. ಯಾಕಂದರೆ ಸರ್ಕಾರ ನೋಡಿ ಕಣ್ಣು ಮುಚ್ಚಿ ಕೂತಿ ಆಗಿದೆ ಇದೆ. ಸರ್ಕಾರ ಅದರ ಬಗ್ಗೆ ಯಾವುದೇ ಒಂದು ಇದು ಇಲ್ಲ. ಈಗ ಎಲ್ಲ ಕಡೆ ಹೋಗಿ ನಾವು ಮನವಿ ಕೊಟ್ಟಿದ್ದೇವೆ. ಅದು ಒಂದು ಸಜಿಪ ಆ ರಸ್ತೆ, ಮತ್ತೊಂದು ನಮ್ಮ ಸಾಲೆ ಹತ್ರ ಹೋಗುವ ರಸ್ತೆ, ಅಲ್ಲಿ ಕಾರಾಜಲ್ಲಿ ಸಹ ಹೊಂಡ ಬಿದ್ದು ಜನಗಳಿಗೆ ಹೋಗ್ಲಿಕ್ಕೆ ಆಗುವುದಿಲ್ಲ. ರಿಕ್ಷಾದಲ್ಲಿ ಹೋಗುವಾಗ ಅವರ ಎಲ್ಲ ಹುಲ್ಲು ಬೇರೆ ಆಗ್ತಾ ಉಂಟು. ಅದರಿಂದ ನೀವು ಈ ನಿಮ್ಮ ಮಾಧ್ಯಮದ ಮುಖಾಂತರ ಆದರೂ ನಮಗೆ ಅದನ್ನೊಂದು ಸರಿ ಮಾಡುವ ಒಂದು ವ್ಯವಸ್ಥೆಯನ್ನು ನೀವು ಮಾಡಬೇಕಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ.
ನೀವು ಕೂಡ ಒಬ್ಬರು ಪಂಚಾಯತ್ನ ಮೆಂಬರ್ ಆಗಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಎಷ್ಟು ದಿನ ಆಯ್ತು ಮನವಿಯನ್ನು ಕೊಟ್ಟು? ಯಾವ ಸ್ಪಂದನೆಯನ್ನು ನೀಡಿದಾರಾ? ಮಾಡ್ತೇವೆ ಅಂತ ಹೇಳಿದಾರೆ ಹೇಗೆ?
ನಾವು ಮಳೆಗಾಲ, ಪ್ರಥಮ ಮಳೆಗಾಲ ಒಂದು 2 ವಾರ ಆಗುವಾಗಲೇ ನಾವು ಅಧಿಕಾರಿಯವರಿಗೆ ತಿಳಿಸಿದ್ದೇವೆ, PW AW ಅವರಿಗೆ ತಿಳಿಸಿದ್ದೇವೆ ಮತ್ತು ಈ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಇಲಾಖೆಯವರಿಗೆ ತಿಳಿಸಿದ್ದೇವೆ. ಅದಕ್ಕೆ ಮೊನ್ನೆ ಬಂದು ಸ್ವಲ್ಪ ಇದು ಕಳ್ಳೆಲ್ಲ ಹೊಯ್ಗೆಲ್ಲ ಹಾಕಿ ಹೋಗಿದ್ದಾರೆ ಅಷ್ಟೇ, ಬೇರೆ ಏನು ಮಾಡಲಿಲ್ಲ, ಹಾಗೆ ಉಂಟು.
ಇನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಥವಾ ಶಾಸಕರ ಗಮನಕ್ಕೆ ತಂದಿದ್ದೀರಾ ಅಥವಾ ಏನ್ ಹೇಳೋಕೆ ಇಷ್ಟಪಡ್ತೀರಾ ಅವರಿಗೆಲ್ಲ ಅಂತ?
ಶಾಸಕರಿಗೆ ಗಮನಕ್ಕೆ ನಾವು ತಂದಿದ್ದೇವೆ. ನಮ್ಮ ಅಲ್ಲಿಯ ಏರಿಯಾದವರೆಲ್ಲ ವಿಷಯ ಮುಟ್ಟಿಸಿದ್ದಾರೆ. ಶಾಸಕರು ಅವರಿಗೆ ಅಧಿಕಾರಿಯವರಿಗೆ ಮಾತಾಡಿದ್ದಾರೆ. ಮತ್ತು ಸರ್ಕಾರದ ಗಮನಕ್ಕೆ ಸಹ ನಾವು ಮೊನ್ನೆ ಇವರು ನಮ್ಮ ಉಸ್ತುವಾರಿ ಮಂತ್ರಿ ಬಂದಾಗ ಅವರಿಗೆ ಸಹ ಒಂದು ಮನವಿ ಕೊಟ್ಟಿದ್ದೇವೆ, ರಸ್ತೆ ಎಲ್ಲ ಹಾಳಾಗಿದೆ. ಮತ್ತು ನಮ್ಮ ಸ್ಪೀಕರ್ UT Khader ಅವರಿಗೆ ಅವರ ಇದಕ್ಕೆ ಬರ್ತಾರೆ ಕೌನ್ಸಿಲ್, ಅವರಿಗೆ ಸಹ ನಾವು ಮನವಿಯನ್ನು ಕೊಟ್ಟಿದ್ದೇವೆ.
ವೀಕ್ಷಕರು ಗಮನಿಸಿದ್ದೀರಾ, ಸಾಧಾರಣ ಮಾರ್ನಬೈಲಿನಿಂದ ಮುಡಿಪುವರೆಗೆ ಕೂಡ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿರುವಂಥ. ಇನ್ನು ಇದರ ಬಗ್ಗೆ ಇನ್ನಷ್ಟು ಮಾತಾಡಲಿಕ್ಕೆ ನಮ್ಮ ಜೊತೆ ಸಜಿಪಮೂಡ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರುವಂಥ ಶ್ರೀ ದೇವಪ್ರಸಾದ್ ಪೂಂಜಾ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಗಮನಿಸಿದ್ದೀರಾ, ನಿನ್ನೆ ಕೂಲೂರಿನಲ್ಲಿ ಆದಂಥ ವಿಚಾರ ಕೂಡ ನಿಮ್ಗೆ ಗೊತ್ತಿದೆ. ಆ ಒಂದು ಜೀವ ಹೋದ್ಮೇಲೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಡಾಮರೀಕರಣ ಆಗಿದೆ. ಈ ಗ್ರಾಮದಲ್ಲೂ ಕೂಡ ಇದೇ ರಸ್ತೆಯಲ್ಲಿ ಇನ್ನೊಂದು ಜೀವ ಹೋದ್ಮೇಲೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರೆ.
ಮಳೆಗಾಲದ ಪ್ರಾರಂಭದ ಮೊದಲೇ ಅವಧಿಯಲ್ಲಿ ತುಂಬಾ ಹದಗೆಟ್ಟಿತ್ತು. ಈ ಸಲ ಸ್ವಲ್ಪ ಮಳೆ ಎಲ್ಲ ಜಾಸ್ತಿ ಇದ್ದರಿಂದ ಸರ್ವೇ ಸಾಮಾನ್ಯ ಎಲ್ಲ ಕಡೆ, ಅಂದ್ರೆ ನಮ್ಮ ಇದರಿಂದ ಸಜೀಪ ಮೂಡದಿಂದ ಸಾಧಾರಣ ಮುಡಿಪುವರೆಗೂ ಕೂಡ ರಸ್ತೆ ತುಂಬಾ ಹದಗೆಟ್ಟಿದೆ. ಯಾಕಂದ್ರೆ ಇಡೀ ರೋಡಲ್ಲಿ ಅತಿ ಹೆಚ್ಚು ವಾಹನ ಚಲಿಸುವಂಥದ್ದು. ಅದಕ್ಕಾಗಿ ಈ ರೋಡಿಗೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾವುದೇ ಸ್ಪಂದನೆ ಇಷ್ಟರವರೆಗೆ ಕೊಡಲಿಲ್ಲ. ಒಂದೆರಡು ಸಲ ಪ್ಯಾಚ್ ವರ್ಕ್ ಎಲ್ಲ ಮಾಡಿದ್ರು, ಆದರೂ ಅದು ಒಂದೆರಡು ದಿವಸದಲ್ಲಿ ಹೋಗಿದೆ. ಆದಷ್ಟು ಬೇಗ ಒಂದು ಈ ವ್ಯವಸ್ಥೆಯನ್ನು ಎಲ್ಲ ಒಂದು ಲೇಯರ್ ಆದ್ರೆ ಒಂದು ಡಾಮರ್ ಹಾಕುವ ಒಂದು ವ್ಯವಸ್ಥೆ ಮಾಡಿದ್ರೆ ಬಡವರ, ಅದು ಕೂಡ ದಿನನಿತ್ಯ ಹೋಗುವ ಜಾಸ್ತಿ ಕೂಲಿ ಕಾರ್ಮಿಕರು, ಅವರ ಜೀವಕ್ಕೆ ಒಂದು ಬೆಲೆ ಇಲ್ಲದಂತಾಗಿದೆ. 2-3 ಸಣ್ಣ ಪುಟ್ಟ ಅವಘಡ ಆಗಿದೆ. ಇನ್ನು ಮುಂದಿನ ದೊಡ್ಡ ಅವಘಡ ಆಗುವ ಮೊದಲು ಈ ಜನಪ್ರತಿನಿಧಿಗಳಾಗ್ಬೋದು, ಹಾಗೆ ನಮ್ಮ PWD ಅಧಿಕಾರಿಗಳು ಒಂದು ಅದರ ಬಗ್ಗೆ ಸೂಕ್ತ ಒಂದು ರಸ್ತೆಯನ್ನು ಪರಿಶೀಲಿಸಿ ಶೀಘ್ರದಲ್ಲಿ ಅತಿ ವೇಗದಲ್ಲಿ ಒಂದು ಡಾಮರ್ ಮಾಡಿಕೊಡ್ಬೇಕಾಗಿ ನಾವೆಲ್ಲ ನಮ್ಮ ಈ ಊರಿನ ನಾಗರಿಕರ ಪರವಾಗಿ ಕೇಳ್ಕೊಳ್ತೇವೆ.
ಇದಕ್ಕಿಂತ ಮುಂಚೆ ಶಾಸಕರ ಗಮನಕ್ಕೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ, ಮನವಿ ಮಾಡಿದ್ದೀರಾ ಹೇಗೆ?
ಇಲ್ಲ, ಯಾಕಂದ್ರೆ ಇದಕ್ಕೆಂದ್ರೆ ಈ ಸಾಮಾಜಿಕ ಜಾಲತಾಣದಲ್ಲಿ ಒಮ್ಮೆ ಬಂದಿತ್ತು. ಅದಕ್ಕೆ ಶಾಸಕರು ಒಮ್ಮೆ ಅವರ ಸ್ಪಂದಿಸಿದ್ದಾರೆ, ಒಂದು ತೇಪೆ ಹಾಕುವಂತ ಕೆಲಸ ಮಾಡಿದ್ದಾರೆ. ಆದ್ರೆ ಅದೊಂದು 2 ದಿವಸದಲ್ಲಿ ವಾಪಸ್ ಮಳೆ ಬಂತ ಹೋಗಿದ್ದು. ದಯವಿಟ್ಟು ನಾವು ಶಾಸಕರು ಎಷ್ಟೊಂದು ಹೇಳುದು, ಯಾಕಂದ್ರೆ ಆದಷ್ಟು ಬೇಗ ಒಂದು ಮಾಡಿದ್ರೆ ಅವರಿಗೂ, ಅವರನ್ನು ನಂಬಿ ಇರುವ ಎಲ್ಲ ಒಂದು ಕಾರ್ಯಕರ್ತರಿಗೆ ಎಲ್ರಿಗೂ ಒಂದು ಒಳ್ಳೆಯ ವ್ಯವಸ್ಥೆ ಆಗಿರ್ತದೆ. ಯಾಕಂದ್ರೆ ಅತಿ ಹೆಚ್ಚಿನ ಒಂದು ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದವರು ಇರುವಂತ ಜಾಗ. ಹೆಂಗಸರು, ಮಕ್ಕಳು ಶಾಲೆಗೆ ಹೋಗ್ತಾರೆ ಅವರ ಸ್ವಂತ ವೆಹಿಕಲ್ ಅಲ್ಲಿ, ಸ್ಕೂಟರಲ್ಲಿ ಆಗಿರ್ಬೋದು, ಟೂ ವೀಲರ್ ಇರಲಿ. ಅದರಿಂದ ಆದಷ್ಟು ಬೇಗ ಇವರು ಶಾಸಕರು ಮತ್ತು ನಮ್ಮ ಇಲ್ಲಿಯ ಅಧಿಕಾರಿಗಳು, PWD ಅವರು ಅದನ್ನು
ನೋಡಿದ್ರಲ್ಲ ವೀಕ್ಷಕರೇ, ರಸ್ತೆ ಹೇಗಿದೆ ಅಂತಂದ್ರೆ ಸಾವನ್ನೇ ಸ್ವಾಗತಿಸುವಂತಿದೆ. ಹಾಗಾಗಿ ಇನ್ನು ಕೂಲೂರಿನಲ್ಲಿ ನಡೆದ ಹಾಗೆ ಇಲ್ಲೂ ಕೂಡ ಒಂದು ಅಪಘಾತ ನಡೆದು ಜೀವ ಹೋದ ಮೇಲೆ ಅಧಿಕಾರಿಗಳು ಬರ್ತಾರಾ, ಯಾವಾಗ ಈ ರಸ್ತೆಯ ಹೊಂಡಗಳನ್ನು ಮುಚ್ಚುವನ್ನ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಈ ರಸ್ತೆಯಲ್ಲಿರುವಂಥ ಹೊಂಡಗಳನ್ನು ಮುಚ್ಚುವಂಥ ಕೆಲಸ ಆಗಲಿ ಅಂತ ನಾವು ಕೂಡ ಕೇಳ್ಕೊಳ್ತಾ, ಕ್ಯಾಮ್ರಾಮ್ಯಾನ್ ರಾಕೇಶ್ ಜೊತೆ ಧ್ವನಿ ನ್ಯೂಸ್, ಬಂಟ್ವಾಳ.